ಮೂಡಾಯಿ ಗಟ್ಟಾದ ಬರೆಡ್ದು ಪಡ್ಡಾಯಿ ಕಡಲ ಬರಿ ಮುಟ್ಟ, ಪಚ್ಚೆ ಪಜಿರದ ತಂಪು ಗಾಲಿಡ್ದು ಮಣ್ಣ ಮೂರಿದ ಕಮ್ಮೆನ, ಪಕ್ಕಿಲಿನ ಚಿಲಿಪಿಲಿ ಮೈ ದುಣಿಪುದ ಪೆತ್ತಲೆನ ಆವಡದ ಸ್ವರ, ಸತ್ಯದ ಗಂಧ ಸಾಯದ ನುಡಿ ಕೊರ್ದು ಕಾಪುನ ಸಾರತ್ತೊಂಜಿ ದೈವಳು, ಗುಡಿ ಗೋಪುರ ಅಂಕ ಆಯನ ಕೋಲ ತಂಬಿಲ ಗರಡಿ ಮಂದಿರ ಸಾರ ಸಾರ, ಧರ್ಮ ಮದದ ಪಲ್ಲಿ ಇಗರ್ಜಿ ಬೇತೆ ಬೇತೆ ಆರಾಧನೆದ ಜಾಗೆಲು, ಅವ್ವೇ ಪರಮ ಪವಿತ್ರ ತೌಳವ ಮಣ್ಣು ನಮ್ಮ ತುಳುನಾಡು. ಇಂಚಿತ್ತಿನ ಜಾಗಡಿ ಕಲೆ ಸಂಸ್ಕೃತಿ ಆರಾಧನೆ ನಂಬಿಕೆಯನ್ನು ಒರಿಪಾವನ ಊರು ಪಂದೆ ನೆಗೆದು ತೋಜಿನ ಊರು ಮಾಲಿಂಗೇಶ್ವರನ ಮಣ್ಣು ಪುತ್ತೂರು.
ಪ್ರಿಯ ಉರಗ ವಿಭೂಷಣ ಹ್ರೀಂಕಾರ ಪ್ರಿಯ ಈಶ ಶಿವ ಔರಸಲಾಲಿತ ಅಂತಕ ನಾಶನ ಗೌರಿ ಸಮೇತ ಗಿರೀಶ ಶಿವ ಅಂಬರವಾಸ ಚಿದಂಬರ ನಾಯಕ ತುಂಬುರು ನಾರದ ಸೇವ್ಯ ಶಿವ ಆಹಾರ ಪ್ರಿಯ ಅಷ್ಟದಿಗೀಶ್ವರ ಯೋಗಿ ಹೃದಿ ಪ್ರಿಯ ವಾಸ ಶಿವ.
ವಾಸ್ತವದಂಚನೆ ಸಂಕಪ್ಪ ಶೆಟ್ಟಿ ಸುಂದರಿ ಸಂಸಾರದ 5 ಜನ ಜೋಕುಲೆಗ್ ನಡುವನೆಯಾದೆ ಒಂಜಿ ಆಜಿ 1955 ಪುಟ್ಟಿನಾರೆ ನಮ್ಮ ಪೆರ್ಮೆದ ರಾಧಾಕೃಷ್ಣ ಶೆಟ್ಟರು. ಪುಟ್ಟು ಬಡತನ ಕಷ್ಟದ ಬದುಕು ದೊಟ್ಟುಗು ಜೀವನ ಕರ್ತಿನ ರಾಧನ್ನೇ ಭವಿಷ್ಯಡ್ ಪಿಲಿವೇಷಡ್ ಪುದರ್ ಮಲ್ಪೆರು ಪನ್ಪಿನವು ಸಂಸಾರ ಒಂಜಿ ಕರಣೆಯಾದಿತ್ತಂಡೆ. ಆಂಡ ಯೋಚನೆ ಯೋಜನೆ ಬೇತೆ ಬೇತೆ ಆದ ಪೋಂಡು ಕಟೀಲ್ ದಪ್ಪೆನ ಮಾಮಲ್ಲ ಭಕ್ತಿಯಾದಿತ್ತಿನ ರಾಧನ್ನೇ ತನ್ನ ಅಮ್ಮೆರಾಯಿನ ಪಿಲಿ ಸಂಕಪ್ಪ ಶೆಟ್ರನ ಆಶೀರ್ವಾದ ಹಾರೈಕೆದಂಚನೆ ತನ್ನ ಒರ್ಮನೆ ಪ್ರಾಯೊಡೆ ಪಿಲಿವೇಷದ ರಂಗ್ ಪಾಡ್ಯರೆ. ಪುತ್ತೂರುದ ಸುರೂತ ಕಿನ್ನಿ ಪಿಲಿ ಪಣ್ಪಿನ ಪುಗರ್ತ ದೊಟ್ಟುಗು ಮಣ್ಣದ ಮಂಡೆನ ಪಾಡಿನ ಶೆಟ್ರು ಸಾಂಪ್ರದಾಯಿಕ ಒತ್ತು ಕೊಡ್ತಿನಾರು. ಬಣ್ಣಗಾರಿಕೆ ನಡಕೆದ ದೇಕಿ ಎತ್ತರದ ಸರ್ರ ಪಿಲಿವೇಷಡು ಸ್ವಂತ ಪಜ್ಜೆನು ಸೃಷ್ಟಿ ಮಲ್ದದು ಸ್ವಂತಿಕೆನ ಒರ್ತೊಂದು ರಡ್ಡು ಪಿಲಿಡ್ದು ಸುರುವಾಯಿನ ರಾಧನ್ನನ ಪಿಲಿವೇಷದ ಕೂಟ ಕರುಣ ವರ್ಷ ಮುಟ್ಟ ಎಲ್ಪ ಪಿಲಿಪಾಡ್ದ ಜೊತೆಯಾಯಿನ ಪೆರ್ಮೆನೆ ಸರಿ.
ಪುತ್ತೂರುದ ಪಿಲಿ ಪಂಡ ರಾಧನ್ನೆ, ರಾಧಣ್ಣೆ ಪಂಡ ಪುತ್ತೂರುದ ಪಿಲಿ ಪಂಪಿನ ಎತ್ತರದ ಪಾತೆರೆಗ ಕೆಬಿಯಾಯಿನ ಶೆಟ್ರು ಬೆಳ್ತಂಗಡಿ ತಾಲೂಕುದ ಕಂಗಳತ್ಯಾರು ಬಾಬು ಶೆಟ್ಟಿ ಗೋಪಿ ದಂಪತಿಲೆನ ಮಗಲಾಯಿನ ಸುನಂದ ಶೆಟ್ರೆನು ಕೈಪತ್ತದ ಧರ್ಮದಾರ ಏರಾದು ಒಂಟಿ ಪಯಣನ ಬುಡ್ದು ಜಂಟಿ ಪಯಣದ ಸಂಸಾರಗ ಕಾರದೀದು ಒಂಜಿ ಪೊಣ್ಣು ರಡ್ಡು ಆನು ಜೋಕುಲೆನ ಪೊರ್ಲ ಸಂಸಾರ ನಡಪಾವೊಂದಿತ್ತೆರೆ. ನಿರಂತರ ಪಿಲಿವೇಶಗು ಬಣ್ಣ ಪಾಡಿನ ರಾಧನ್ನೆ ಒಂಜಿ ಕಾಲಡು ಸಮಾಜದ ಅಪಚಾರಗ ಕೆಬಿಯಾಯಿನ ಶೆಟ್ರು ಮನಸದ ಬೇನೆನ ತಡೆಯರೆ ತೀರಂದೆ ಪಿಲಿವೇಶನೇ ಉಂತಾಯಿರೆ. ಪಿಲಿವೇಶದ ದೂರ ಆಯಿನ ಪಿಲಿರಾದನ್ನೇ ಸಂಸಾರದೊಟ್ಟುಗು ಜೀವನ ನಡಪ ಒಂದು ಪೊರ್ಲ ಜೀವನ ನಡತುಂದಿತ್ತನ ನಾಡಲ. ಆ ಪೊರ್ತುಡು ಆರೋಗ್ಯದ ತೊಂದರೆ ದೊಟ್ಟುಗು ಕೈಕಾರಗ ಬಲದಾಂತಿನ ಸಮಯ. ತಾನು ಮುಟ್ಟಿನ ಬಂಗಾರ ನಿತ್ತುನ್ನಾಳ್ನ ಮಜಿಯಾದೆ ಪೋಂಡು ಈತ ಮಾತ ಸಮಸ್ಯೆಗೆ ತರೆ ಕೊರ್ತಿನಂಚಿನ ರಾಧನ್ನೇ ವಿಚಾರನ ಪ್ರಶ್ನ ಚಿಂತನೆ ತೂನಗ ತೋಜಿ ಬತ್ತಿನ ಒಂಜೇ ಒಂಜಿ ವಿಚಾರ ಪಿಲಿವೇಶನ ಮುಂದುವರಿಸುವುದು ಪಂಪಿನ ಪಾತೆರ. ಅಮ್ಮೆರೆನ ಕನ ಪಿಲಿವೇಶದ ಮಿತ್ತುಪ್ಪುನ ಗೌರವ ಅಭಿಮಾನನ ದೀದು ತುಳುನಾಡ ತಮೆರಿ ಕಟೀಲ್ದಪ್ಪೆ ಉಳ್ಳಾಲ್ದಿನ ಮಣ್ಣಿಗೆ ಪೋದು ಅಸ್ರನ್ನೆರ್ನ ಪಾತೆರದಂಚನೆ ಈತು ವರ್ಷಲ ಪ್ರತಿ ವರ್ಷ ಕಟೀಲ್ದಪ್ಪೆಗೆ ಬೊಳ್ಳಿದ ಪಿಲಿ ಸಮರ್ಪಣೆ ಮಲ್ತದು ರಂಗದ ಕಲಕು ಪಿಲಿತ ಪಟ್ಟೆ ಪಾಡ್ದು ರಾಧನ್ನೆ ಪಿಲಿವೇಶನು ಕೂಡ ಸುರು ಮಲ್ದಿರೆ. ಪುತ್ತೂರುದ ಇತಿಹಾಸಡು ಬರೆದೀಪಿನಂಚಿನ ಸಾಂಪ್ರದಾಯಿಕ ಪಿಲಿವೇಶ ಸುದೀರ್ಘ 42 ವರ್ಷದ ಪಿಲಿತ ರಂಗ್ ಪಾಡಿನ ಪುಣ್ಯಾತ್ಮೆ. ಪ್ರಸ್ತುತ ಆಧುನೀಕರಣದ ಬದಲಾವಣೆಡುಪ್ಪುನ ಪಿಲಿವೇಶದ ಸಂದರ್ಭಡ್ಲ ಸಂಪ್ರದಾಯನೇ ಮಲ್ಲೆಯ ಪಡಪಿನ ಚಿಂತನೆಡು ಬದುಕಿನ ನಿಜವಾಯಿನ ಪಿಲಿ ಅವು ನಮ್ಮ ರಾಧನ್ನೇ.
ರಾಧಣ್ಣನ ಪಿಲಿಪಂಡ ಭಕ್ತಿದ ಸಂಕೇತ, ನಂಬಿಕೆದ ಪ್ರತೀಕ. ಪುತ್ತೂರದ ಇತಿಹಾಸದ ಸುರೂತ ನೋಟುದ ಮಾಲೆದ ಗೌರವ ತಿಕ್ಕಿನ ಪಿಲಿರಾದಣ್ಣಗ್ ಪುತ್ತೂರುಗು ಪಿಲಿವೇಶದ ಟ್ರಂಪೆಡ್ ಕಂತಿನ ಕೀರ್ತಿದೊಟ್ಟುಗು ತಾನು ರಂಗು ಪಾಡಿದಿನ 48 ವರ್ಷಡು ಶಾರದನೊಟ್ಟಿಗೆ ಪೋದು ಬಣ್ಣದೆಪ್ಪುನ ನಂಬಿಕೆ ಇನಿಕಲ ಒರ್ತೊಂದು ಬತ್ತಿನ ಬಣ್ಣದ ಬದುಕದ ಕಲಾವಿದೆ. ಬದುಕದ ಆಸೆ ಪಂಡ ತನ್ನ ಪಿಲಿವೇಶಡು 50ನೇ ವರ್ಷಗ್ ಇಡೀ ಪುತ್ತೂರುಡು ಸಾವಿರತ್ತ ಒರಮಣತ್ತ ಎಲ್ಪತ್ತ ಆಯದ ಇತಿಹಾಸದ ನೆನಪು ಮಲ್ಪುಡು ಪನ್ಪುನಂಚಿನ ಮಾಮಲ್ಲ ಅಂಗಲಪ್ಪು. ಹೌದಾದ ಕೆಂಡ ಒಂಜಿ ದಿನ ಪಿಲಿಕ್ಲೇನ ಪುತ್ತೂರುಡು ಮೆರವಣಿಗೆ ಮಲ್ಪೊಡು ಪನ್ಪಿನಂಚಿನ ಮಾಮಲ್ಲ ಕಣದೀತಿನ ರಾಧನ್ನೇ ಅವು ಕಣಾದೇವರಿಂಡೆ. ಅಂಡ ದೈವಭಕ್ತಿ ಶ್ರದ್ಧೆ ಆರಾಧನೆದ ನೆನಪುದೊಟ್ಟುಗು ತನ್ನ ಜೀವಿತಾವಧಿಡೆ ಕಡೆಕಾನಗ ದೇವೆರನ ಇಚ್ಛೆ ರಾಧನ್ನನ ಮನಸ್ಸಿಗೆ ಬತ್ತಿನ ಚಿಂತನೆ ದಂಚನೆ ತನ್ನ ಮಗಳನ ಎಡ್ಡೆ ಇಲ್ಲಗು ಮದಿಮೆ ಮಂತು ಕುರಿಯರೆ. ಮಲ್ಲ ಮಗೆಯಾಯಿನ ಅವಿನಾಶ್ ಶೆಟ್ರೆಗೆ ತನ್ನ ಇಲ್ಲದ ಸಂಸಾರದ ವ್ಯವಹಾರದ ಜವಾಬ್ದಾರಿಯನ್ನು ಕೊರಿಯರ್ನಾಂಡ ಸಾಂಪ್ರದಾಯಿಕವಾದ ಪುದರಾಯನ ಈ ವೇಷನು 2023 ಬೊಕ್ಕ ತನ್ನ ಎಲ್ಯ ಮಗಿಯಾಯನ ಅಭಿಷೇಕ್ ಶೆಟ್ರನ ಪುಗೆಲ್ಗೆ ಪಾಡ್ಯರು. ನನರ್ದ ಬೊಕ್ಕ ಕಿನ್ನಿ ಬಿಲೆತ ಮಂಡ್ಯದ ಜವಾಬ್ದಾರಿ ಅಭಿಷೇಕ್ ಶೆಟ್ರನ ತರೆಕ್ ಪಾಡ್ಯರು. ಆಂಡಲ ಹಿರಿಯಾಕಲು ಪಾಡ್ದನ ಬಲುವಲಿ ತನ್ನ ಅಮ್ಮೆರನ ಯೋಚನೆ ಪಿಲಿ ಪಟ್ಟೆಗೆ ರಂಗಗ ಗೌರವ ಕೊರ್ಪಿನಂಚಿನ ಮಾಮಲ್ಲ ಜವಾಬ್ದಾರಿ ಅಭಿಷೇಕ್ ಶೆಟ್ಟನ ಪುಗಿಲ್ದು ನೆಕ್ ಮಾಲಿಂಗೇಶ್ವರ ದೇವೇರ್ನ ಆಶೀರ್ವಾದ ಉಪ್ಪೊಡು ಪಂತನಂಚಿನ ಅಂಗಲಪ್ಪು. ನನದ ಪಿಲಿವೇಶ ದೇವೆರಿತ್ತಿನ ಕಾಲಮುಟ್ಟ ರಾಧನ್ನನ ನೆನೆಪುಡೆ ನಡಪುನು ಪನ್ಪುನವು ನಮಕೊಂಜಿ ಸಂತೋಷ. ಪುಟ್ಟಿ ನರಮಾಣಿ ಸೈಯೊಡೆ ಪನ್ಪಿನ ಪಾತೆರ ಸತ್ಯ. ನಮ್ಮ ಇಚ್ಛೆ ಬೇತೆನೆ ದೇವರಿಚ್ಛೆ ಬೇತೆನೆ ಪನ್ಪಿ ಲೆಕ್ಕ ಆಜೀವರ್ಮ 2025ನೇ ಶನಿವಾರದಾನಿ ಹೃದಯಾಘಾತಗ್ ರಾಧನ್ನೆ ದೇವರ ಪಾದಗು ಸಂದಿಯರೆ.
ಸಮಾಜಡು ಬೇತೆ ಬೇತೆ ಕ್ಷೇತ್ರದ ಸಾಧನ ಮಂತಿನಗಲಿಗಾದುಪ್ಪು, ದೇಶಕಾತಿನ ಸೈನಿಕರಿಗಾದುಪ್ಪು, ರಾಜಕೀಯದ ವ್ಯಕ್ತಿಲೆಗಾದುಪ್ಪು, ಸಿನಿಮಾ ಕ್ಷೇತ್ರದ ಕಲೆಗಾದುಪ್ಪು ಅಂತಿಮ ಸಂಸ್ಕಾರ ಯಾತ್ರೆ ನಮ್ಮ ತೂತ 6ನೇ ತಾರೀಕದ ಶನಿವಾರದಾನಿ ಬಯ್ಯಗಿ ಪಿಲಿರಾಧನನ ಕಡೇತ ಯಾತ್ರೆ ವಿಶೇಷವಾದ ಪಂಡ ಪಿಲಿರಂಗದ ಬಣ್ಣನು ಅರೆಪಾದಗು ಬರೆದು ಪಿಲಿತ ಟೊಪ್ಪಿಗೆ ಮಾನಾದಿಗೆ ಕೊರ್ದು ಅರಣನೇ ಕೂಟದ ತಾಸೆ ಟ್ರಂಪೆಟ್ ಬ್ಯಾಂಡ್ ದೊಟ್ಟುಗು ಪುತ್ತೂರದ ರಾಜ್ಯ ಮಾರ್ಗೋಡು ಮೆರವಣಿಗೆದ ಮೂಲಕ ನಡತು ಬನ್ನಗ ಇಡೀ ಪುತ್ತೂರುಗೆ ಪುತ್ತೂರೇ ಒಂಜಿಗಲಿಗೆ ನಿಶ್ಶಬ್ದರಾಯರು. ಆರುಮಲ್ದಿನ ಸಾಧನೆ ಅರಗುಪ್ಪನ ಅಭಿಮಾನುలు ದಾದಾ ಪನ್ಪಿನಂಚಿನ ಪ್ರಶ್ನೆಗೆ ಒಂಜೇ ಒಂಜಿ ಉತ್ತರ ಶನಿವಾರದ ನಡತನ ಅಂತಿಮ ಯಾತ್ರೆನೇ ಸಾಕ್ಷಿ. ಅರಣ ಆತ್ಮకు ಸಾಯುಜ್ಯ ಪ್ರಾಪ್ತಿಯಾವಡೆ. ಒಂಜಿ ಪಾತೆರ ಸತ್ಯ ಅರ್ನ ಕಣತಂಚನೆ ಅರಣ ಯೋಚನೆ ಯೋಜನೆ ಎಂಚ ಇತ್ತಂಡ ಅವ್ವೇ ರೀತಿಡು ಪಿಲಿ ರಾಧಣ್ಣನ ಕೂಟ ನನದುಂಬುಗು ಅಭಿಷೇಕ್ ಶೆಟ್ರೆನ ಮುತಾಲಿಕೆಡು ಟೀಮ್ ಪಿಲಿ ರಾಧಣ್ಣ ಪನ್ಪಿನ ಪುದಾರದ ಅವೇ ಬ್ರ್ಯಾಂಡ್ ನಡಪೆರುಂಡು. ಪಿಲಿರಾದಣ್ಣನ ವಿಚಾರಡು ಕಡೇತ ಒಂಜಿ ಪಾತೆರ ರಂಗು ದೊಟ್ಟುಗುಲ್ಲ ಜೀವನಡ್ಲ ಪಿಲಿಯಾದೆ ಬದುಕಿನ ಪುತ್ತೂರುದ ಕಿನ್ನಿ ಪಿಲಿತ ಮಂಡೆ ಜಾರಂಡು ಬನ್ನ ಮಾಜಿಡು ನಡಕೆ ಉಂತುಂಡು ಕಿನ್ನಿ ಪಿಲಿತ ಉಸುಲೇ ಉಂತುಂಡು.
ಮಲಗೋ ಮಲಗೋ. ನೀನೆ ಭವ್ಯ ಅಗ್ನಿಯೋ, ನೀನೆ ತೇಜವಾಯುವೋ, ಬೆಟ್ಟ ದಾರಿ ಬಿಟ್ಟಿದೆ ನೀನು ನಡೆದರೆ. ನೀನು ಆಜ್ಞೆ ಮಾಡಲು ಸೂರ್ಯ ರಥವ ಕಳಿಸುವ, ಅಷ್ಟ ದಿಕ್ಕೆ ಸಾರಥಿ ಪಥವ ಚಲಿಸುತ್ತ, ನಿನ್ನ ಕೈಯ ರೇಖೆಯೇ ಕಾಲವು ಸಾಗುವಂತ ಸೇತುವೆ, ಇಂದ್ರನೇ ಧಾರೆ ಎರೆದ ನಿನ್ನಯ ಗೆಲುವಿಗೊಂದು ಶಸ್ತ್ರವೇ.
ನಕ್ಷತ್ರ ಚಪ್ಪರವು ನೋಡಿಲ್ಲಿ ನಿನ್ನಯ ಅಬ್ಬರಕ್ಕೆ. ಮಂಗಳ ಭೂಮಿ ಬಳಿ ಬಂದನು ನಿನ್ನಯ ಸಿಂಧೂರಕ್ಕೆ. ವೀರ ಬಾರೋ, ರಣರಭಸವೇ ಬಾರೋ, ಜಯ ನಿನದೇ ಬಾರೋ, ನಿನದೇ ಬಾರೋ ಬಾರೋ. ವೀರ ಉಜ್ವಲಿಸು ಬಾರೋ, ನೀನಲ್ಲದೆ ಯಾರೋ, ನೀನಲ್ಲದೆ ಯಾರೋ.